ಹಾಯ್ ಚೆನ್ನು. ನಮಸ್ಕಾರ ಎಲ್ರಿಗೂ. ನಮ್ಮ ಚೆನ್ನು ಅಂತೂ ಇವತ್ತು ಥಂಡಿ ಅಂತೂ ಭಾಳ ಅವ ನಮ್ಮ ಕಡೆ ಅಂತೂ. ನಮ್ಮ ಚೆನ್ನು ಅಂತೂ ನಮ್ಮೆಲ್ಲನ್ನ ಸುಟ್ರ ಹಾಕೊಂಡಾಡ್ರಿ. ನಮಸ್ಕಾರ ಎಲ್ರಿಗೂ, ಎಲ್ಲರೂ ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಈಗಷ್ಟ 7 ಗಂಟೆನೇ ಬ್ಲಾಗ್ನ ಸ್ಟಾರ್ಟ್ ಮಾಡೀವಿ. ಎಲ್ರದ್ದು ಜಳಕ ಅಂತೂ ಇನ್ನೂ ಆಗಿಲ್ರಿ ಅವ್ರದ್ದು. ಎಲ್ಲ ಮನೆ ಕೆಲಸ ಅಂತೂ ಮೇಲಿನ ಕೆಲಸ ಅಂತ ಆಗ್ಯದ, ಇನ್ನೂ ಅಡ್ಗೆ ಮಾಡಬೇಕು. ಇವತ್ತು ನಿನ್ನ ಸಂತಿಗೆ ಹೋಗಿದ್ದೇವ್ರಿ, ಎಲ್ಲ ಭಾಳ ತಂದಿದ್ದೆವು. ಏನೋ ಒಂದು ಸ್ವಲ್ಪ ಅವ್ರಿಗೆ ಹೋಳು ತಾಳು ನಮ್ಮ ಬರು ಅಂತೂ ಅವರಿಕೆ ಪಲ್ಯ ಒಂದು ಸ್ವಲ್ಪ ಹುಣ್ಸಿನ ಪಲ್ಯ ತಂದಿದ್ರಿ. ಹುಣ್ಸಿನ ಪಲ್ಯ ಸಾರು ಮಾಡ್ಬೇಕಲ್ಲತ್ತೀನಿ. ಹೆರ್ಬಿಂಡವ. ಹ್ಞೂ. ಅವ್ರಿಗೆ ಹೋಳ್ತದಿ ಸೀಳಗತ್ತಿದಿಲ್ಲ ಅವಕ್ಕ, ಪೂರಾ ಸೀಳು ಅವಕ್ಕ, ಸೀಳು ಸೀಳು ಹಾಕು. ಹಂಗೆ ಸೀಳು. ಎರಡು ಕಡ್ದು ಮೂಗ ತೆಗೆದು ಕೇಸಿನ ಸೀಳು ಪಟಕ್ನೆ ಬರ್ತಾವ.
ಕಿಂಕ.
ಸೀಳು ಅವಕ್ಕೆ, ಸೀಳು ಕಟ್ಟು ಹಿಂದ್ರಗಡೆ ಹೋಳವಕ್ಕ.
ಹೊಸ ಇಟ್ಕೊಂಡಿಲ್ಲ.
ಒಂದು ಸ್ವಲ್ಪ ಶೇಂಗಾ ಹುರ್ಕೊತೀನಿ. ಏನು ಮಾಡಿದೆ ಅಂದ್ರೆ ಏನು ಮಾಡಲಿ ಬೋರು? ಚಾಕ್ ಇಟ್ಟಿನಿ. ಒಂದು ಸ್ವಲ್ಪ ಶುಂಠಿ ತೊಂಬರ ಆ ಚಾಕ್.
ಶಾಂತಿ ಐಡಿ ಶುಂಠಿಯನ್ನು.
ಚಾ ಚಂದ ಆಗ್ತದೆ ಇವತ್ತು. ಅದು ಇದು ಅವರಿಕೆ ಸೋಸನ, ಒಂದು ಸ್ವಲ್ಪ ಹುಂಚಿ ಪಲ್ಯ ಸೋಸ್. ಅದಕ್ಕೆ ಬ್ಯಾಳಿ ಹಾಕ್ತೀನಿ ಜರ.
ಮೂರು ನಾನೇ ಮಾಡ್ಬೇಕಲ್ಲ, ಮೂರು ಒಂದು ನಾನೇ ಮಾಡ್ದ.
ಹಾಂ.
ಮೂರು. ನಾನೇ ಮಾಡ್ದ.
ಪಲ್ಯನೇ ಮಾಡ್ದೈತಿ.
ಯಾಕ ಮತ್ತ ಶೇಂಗಾ ಹೊಡ್ದೀನಿ, ಶೇಂಗಾ ಮತ್ತೆ ಶೇಂಗಾ ಹೊಡ್ದೀನಿ, ಇದು ಮಾಡೀನಿ, ಇದು ಮಾಡ್ಬೇಕಿಲ್ಲ.
ಆಚೆ ಜರ ಬ್ಯಾಳಿ ಹಾಕ್ತೀನಿ, ಈಚೆ ಕಡೆ ನಾ ರೊಟ್ಟಿ ಮಾಡಿತೀನಿ. ಅರ್ಧಕ್ಕೆ ಜರ ಪಲ್ಯ ಸೋಸಿ ಇಡೋದು, ಹುಂಚಿ ಪಲ್ಯ.
ಏನಕ್ಕಿದೆ ಹಂಚನಾಗ?
ಶೇಂಗಾ ಹುರ್ಲಿಕ್ಕೆ ನೋಡಿ ಎಲ್ಲ ಅಣ್ಣ.
ಅವನೇ ಕೇನೇನು?
ಎಲ್ಲಪ್ಪ ಬಾ, ನಾ ಹಿಟ್ಟು ಹಾಕ್ತೀನಿ, ನೀವು ತಿರುಗಾಡ ಬಾ ಅಪ್ಪ.
ಮತ್ ರೊಟ್ಟಿ ಮಾಡ್ತೀನಿ.
ತೊಂಡಿ ಗುಳ್ಳಿ ಕಲ್ಕೊಂಡ್ರು.
ಕೊಲ್ಕೊಂಡ್ರಪ್ಪ.
ಹ್ಞೂ, ಹಾಕೋ ಸುಟ್ರ.
ಅಯ್ಯ, ನೀನೇ ಮಾಡಂದ್ರೆ.
ಬ್ಯಾಳಿ ಹಾಕಿನ್ರಿ, ಕರ್ಬೇವು ಮಾಡ್ಬೇಕಲ್ಲತ್ತೀನಿ. ಹುಂಚಿ ಪಲ್ಯ ಅದ, ಹುಂಚಿ ಪಲ್ಯ ಇಟ್ಟು ಒಂದ್ ಜರ ಕುಂಬಳಕಾಯಿ ಐತ್ರಿ, ಏನ ನಿನ್ ತಂದಿದ್ದು.
ಆಯ್ತು ನೋಡು ಒಂದ್ ಗಂಗಳ.
ಅದು ಒಂದು ಸ್ವಲ್ಪ ಕುಂಬಳಕಾಯಿ ಹುಂಚಿ ಪಲ್ಯ ಹಾಕಿ ಸಾರು ಮಾಡ್ತೀನಿ ಇವತ್ತ. ನಮ್ಮ ಎಲ್ಲಗಂತೂ ಶೇಂಗಾ ಬೇಕೀಗ ರೀ, ಶೇಂಗಾ ಹುರ್ಲಿಕ್ಕೆ ಹಾಕಣ.
ಎಲ್ಲಪ್ಪ ಒತ್ಲಿಕತ್ತ.
ಹಿಟ್ಟು ತಂದಿಗಡು ತಾ, ಹಿಟ್ಟು ನಾದ್ತೀನಿ.
ಶೇಂಗಾ ಶೇಂಗಾ ತಿನ್ನು.
ಏ, ಸುಮ್ ತಿಂತಿರಲ್ಲ.
ಆಕ್ಷನ್ ಮಾಡಲ್ಲಪ್ಪ ಅಂತ. ಕಟ್ಕೊಲಿ.
ರೊಟ್ಟಿ ಮಾಡೋದಂತೂ ಆಗ್ಯದ್ರಿ. ಒಂದು ಸ್ವಲ್ಪ ಸಾರು ಪಾಣಿ ಹೊಡಿತೀನಿ ಈಗ. ಸಾರು ಬ್ಯಾಳಿ ಭೀ ಕುದ್ದಾವ ರೊಟ್ಟಿ ಮಾಡತಕ್ಕ.
ಇದಕ್ಕ ಹುಂಚಿ ಪಲ್ಯ ಹಾಕಿ ಮುಗ್ಚಿನ್ರಿ. ಇನ್ನ ಪಾಣ್ಯ ಕೊಟ್ಟಿಲ್ಲ ಇದಕ್ಕ. ಒಂದ್ ಸ್ವಲ್ಪ ಕುಂಬಳಕಾಯಿ ಐತಿ ಮನ್ಯಾಗ, ಅದೇ ಕುಂಬಳಕಾಯಿ ಹಾಕಿನಿ. ಕುಂಬಳಕಾಯಿ ಹುಂಚಿ ಪಲ್ಯ ಸಾರು ಮಾಡೈತೀನಿ ಇವತ್ತ. ಏ ಜಡ್ಡು, ದಂಡಿ ಹಿಡ್ದಾಗು. ಹೇಗೋಡು ರೊಟ್ಟಿ ತೊಗೊಂಡಿ? ಹಾ, ಯಾರ ಇಟ್ಕೊಂಡಿದಿ? ಬಾ, ನಿಂಗೆ ತಲೆ ಇಕ್ತೀನಿ, ನೀನು ಸಾಲಿಗೆ ಹೋಗ್ತೈತಿ ಬಾ. ಏ ನಾಯಿ ಕುನಿ ಹೊಂಟಚೇನು, ನಾಯಿ ಕುನಿ.
ಏ ಹೊಡಿ ನಾಯಿ ಕರಿಗೆ, ನಾಯಿ ಕರಿಗೆ.
ಸಾಲಿಗಂತೂ ಹೋದ್ರಿ ನಮ್ಮ ಚೆನ್ನಮ್ಮ. ಹಿಂದಗಳ ನಮ್ಮ ಚೆನ್ನಮ್ಮನ ಸಾಲಿಗೆ ಹೋದಳು.
ಏ ನೀನ್ ನಾವು ಬಾಣ ಬಾ.
ಕೆಲಸ ಅಂತೂ ಎಲ್ಲ ಆಗ್ಯಾದ್ರಿ. ಒಂದು ಸ್ವಲ್ಪ ಅನ್ನ ಕಿಟ್ಟಿ ನಮ್ಮ ಬೋರು ಅಂತೂ ಬಟ್ಟೆ ಒಗಿಲಿಕತ್ತಾಳ.
ಬಾ ಬಾ ಬಾ, ಹೊಡಿ ಬಾ. ಬಾ ಕಡೆ ಬಾ, ಬಾ ಕಡೆ, ಬಾ ಇಲ್ಲಿ, ಬಾ ಕಡೆ.
ಊಟ ಮಾಡು. ಕುಂಬಳಕಾಯಿ ಸಾರ ಹಾಕಿ ನೋಡು, ಅನ್ನ ಸಾರ. ಈಗ ಮಾಡೀನ್ರಿ ಎಲ್ಲ ಅಡ್ಗೆ ಆದ್ಮೇಲೆ ಹಿಂದ್ರಗಡೆ ಅನ್ನ ಮಾಡಿದ. ಯಾಕಂದ್ರ ನಮ್ಮ ಬೋರುಗ ಮೊದಲು ಅನ್ನ ಬೇಕ್ರಿ, ಹಂಗಾಗಿ ಹಾಕಿಟ್ಟಿನಿ ನಮ್ಮ ಬೋರಿನ ಕಲಾಗಿ ಅನ್ನ, ಕುಂಬಳಕಾಯಿ ಸಾರ. ಬೋರು ನಮ್ಮ ಬೋರು ಅಂತೂ ಇವತ್ತ ಶಟ್ಕೊಂಡಾಡ್ರಿ ಭಾಳ. ಹಿಡಿಯೋಣ.
ಏ ನೀರು.
ಒಂದು ಬಕೆಟ್ ನೀರಿಡು ಕೊಡ್ಲಿ.
ಬಾ.
ಹ್ಞೂ, ಟವಲ್ ಗೊತ್ತ. ತೊಗರಿ ನೋಡ್ರಿ ನಮ್ಮ ಕಡೆ ಎಷ್ಟು ಎತ್ತರ ಆಗ್ಯಾವ. ಅಂದ್ರೆ ಕಾಯಿ ಅಂತೂ ಭಾಳ ಏನು ಹಂಗೇನಿಲ್ಲ ರೀ, ಅಂದ್ರೆ ಭೀ ತೊಗರಿ ಭಾಳ ಎತ್ತರ ಆಗ್ಯಾವ ರೀ ಈ ಕಡೆ. ಎಣ್ಣೆ ಹೊಡ್ಲಿಕತ್ತೀವಿ ರೀ. ಎಣ್ಣೆ ಹೊಡ್ಲಿಕ್ಕೆ ಮೋಟ್ರ ಚಾಲು ಮಾಡಕ್ಕೆ ಬಂದೀನಿ. ಓ ರೀ, ಈಗ ಅಲ್ಲಿ ಜರ ಬಾ ಹೋತ್ ಮನಿಗೆ ಹೋಯ್ತಾರಿ. ಹಾಂ ರೀ. ಹಾಂ ರೀ. ಹೆಂಗ್ರಿ? ಹ್ಞೂ, ನಮ್ಮ ಮನ್ಯಾಗ ಕುರಿ ಅವ ರೀ. ಮ್ಯಾಲ ಎಣ್ಣೆ ಹೊಡ್ಲಿಕತ್ತಾರ ರೀ. ಎಣ್ಣೆ ಹೊಡ್ಲಿಕ್ಕ ಒಂದು ಸ್ವಲ್ಪ ನೀರು ಭಾಳ ದೂರ ಆತಾವ, ಹಂಗಾಗಿ ಮೋಟ್ರ್ ಚಾಲು ಮಾಡಕ್ಕೆ ಬಂದಿದ್ದನ. ಎಣ್ಣೆ ಕಡ್ದು ಇಲ್ಲಿ ಹೊಡಿಬೇಕ್ರಿ, ಇಲ್ಲಿ ಹೊಡಿಬೇಕ್ರಿ. ಹ್ಞೂ, ಮೋಟ್ರ್ ಚಾಲು ಆಗ್ಯದ ರೀ. ಬಾಯಾಗ ನೀರತ್ತು ಅಷ್ಟೇ ಅವರಿನ.